ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಇವತ್ತು ಏಷ್ಯಾ ಕಪ್ ಪಂದ್ಯಾವಳಿಯಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಆಟ ನಡೀತಾ ಇದೆ. ಈ ಪಂದ್ಯಕ್ಕೆ ಸಂಬಂಧಪಟ್ಟ ಹಾಗೆ ವಿಭಿನ್ನ ಅಭಿಪ್ರಾಯಗಳು ಬರ್ತಾ ಇವೆ. ಅದಕ್ಕಿಂತ ಬಹಳ ಮುಖ್ಯವಾಗಿ ಪೆಹಲ್ಗಾಮ್ ದಾಳಿಯಲ್ಲಿ ತಮ್ಮವ್ರನ್ನ ಕಳೆದುಕೊಂಡವರು ನೋವಿನಲ್ಲಿ ಪ್ರತಿಕ್ರಿಯೆ ನೀಡಿದ್ದಾರೆ. ಪಾಕಿಸ್ತಾನದ ಜೊತೆ ಕ್ರಿಕೆಟ್ ಆಟ ಆಡಬೇಕಾ ನಾವು? ಇದು ಅವರ ಪ್ರಶ್ನೆ. ಈ ಆಟವನ್ನು ನಾವು ತಿರಸ್ಕರಿಸಬಹುದಾಗಿತ್ತು, ಒಂದು ವರ್ಷ ನಾವು ಏಷ್ಯಾ ಕಪ್ ಆಡದಿದ್ರೆ ಏನಾಗ್ತಿತ್ತು ಕೆಲವರು ಪ್ರಶ್ನಿಸಿದ್ದಾರೆ. ಸೊ ಈ ದೇಶದ ಬಹಳಷ್ಟು ಜನ ಈ ಒಂದು ಪಂದ್ಯಾವಳಿಗೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಕೆಲವರು ಇಲ್ಲ, ನಾವು ಈ ಮ್ಯಾಚ್ ನೋಡಲ್ಲ, ನಾವು ಬಹಿಷ್ಕರಿಸುತ್ತೀವಿ ಅನ್ನೋ ಮಾತು ಹೇಳಿದ್ದಾರೆ. ಇನ್ನು ಕೆಲವರು ಕೂಡ ಇನ್ನು ಕೆಲವರು ಓಕೆ, ಆಟ ಕ್ರೀಡೆ ತಾನೇ ನಡೀಲಿ ಅಂತ ಹೇಳಿದ್ದಾರೆ. ಈ ವಿಭಿನ್ನ ಅಭಿಪ್ರಾಯಗಳು ವ್ಯಕ್ತ ಆಗಿವೆ. ಹಾಗಿದ್ರೆ ಈ ಪಂದ್ಯ ನಡೆಯುವುದಕ್ಕೆ ನಾವು ಯಾರನ್ನ ಬ್ಲೇಮ್ ಮಾಡಬೇಕು? ಬಹಳ ಸ್ಪಷ್ಟವಾಗಿ ಕೇಂದ್ರ ಸರ್ಕಾರವನ್ನ, ಬಿಜೆಪಿಯನ್ನ. ಸೊ ಒಂದು ಕೇಂದ್ರ ಸರ್ಕಾರದ ಬಹುತೇಕ ನಂಬರ್ ಟೂ ಇದ್ದವರು ಅಮಿತ್ ಶಾ ಅಲ್ವಾ? ಅವರ ಮಗ ಜೈ ಶಾ ಈಗ ಕ್ರಿಕೆಟ್ ಅಧಿಪತಿ, ಕ್ರಿಕೆಟ್ ಆಡಳಿತದ ಅಧಿಪತಿ. ಅವರು ಕ್ರಿಕೆಟ್ ಏನು ಎ ಐ ಸಿ ಸಿ ಏನಿದೆ, ಕ್ರಿಕೆಟ್ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ ಏನಿದೆ ಅದರ ಅಧ್ಯಕ್ಷರಾಗಿದ್ದಾರೆ. ಅವರು ಬಿ ಸಿ ಸಿ ಐ ಅಧ್ಯಕ್ಷರು ಕೂಡ ಆಗಿ ಕೆಲಸ ಮಾಡಿದವರು, ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದವರು. ಆದ್ದರಿಂದ ಈ ತಂದೆ ಮತ್ತು ಮಗ ಅವ್ರ ಬಗ್ಗೆ ಆಲೋಚನೆ ಮಾಡ. ಸೊ ಬಿಜೆಪಿಯ ರಾಜಕಾರಣ, ಅಮಿತ್ ಶಾ ರಾಜಕಾರಣ ಪಾಕಿಸ್ತಾನ ವಿರೋಧಿ ರಾಜಕಾರಣ. ಹಿಂದೂಗಳನ್ನ ಸಂಘಟಿಸ್ತಾ ಮುಸ್ಲಿಮರನ್ನ ಹಿಂದೂಗಳನ್ನ ಒಡೆಯುವುದೇನಿದೆ ಅದೇ ಅವರ ಅಧಿಕಾರಕ್ಕೆ ಬರುವುದಕ್ಕೆ ಬಹಳ ಮುಖ್ಯವಾದ ಕಾರಣ. ಸದಾ ಜನರ ಮನಸ್ಸಿನಲ್ಲಿ ಪಾಕಿಸ್ತಾನದ ವಿರೋಧವನ್ನ ಜೀವಂತವಾಗಿ ಇಡ್ತಾ ಬಂದವರು ಅವರು. ಮೋದಿ ಮತ್ತು ಅಮಿತ್ ಶಾ ಅವರ ರಾಜಕಾರಣದ ಮೂಲ ದ್ರವ್ಯ ಪಾಕಿಸ್ತಾನ ಮತ್ತು ಮುಸ್ಲಿಂ ವಿರೋಧಿಯಾಗಿದೆ. ಸೊ ಇಂಥ ಸಿಚುವೇಶನ್ನಲ್ಲಿ ಪಾಕಿಸ್ತಾನದ ಜೊತೆ ಯಾವುದೇ ಸಂಬಂಧವನ್ನ ಇಟ್ಟುಕೊಳ್ಳಕೂಡದು ಅನ್ನುವುದು ಕೇಂದ್ರ ಸರ್ಕಾರ ತೀರ್ಮಾನ.
ಸೊ ಈ ಒಂದು ಕಾನ್ಫ್ಲಿಕ್ಟ್ನಲ್ಲಿ ಮೂರನೇ ದೇಶದ ಮಧ್ಯಸ್ಥಿಕೆಯನ್ನು ಅದು ವಿರೋ ಮಾಡ ವಿರೋಧ ಮಾಡುತ್ತೆ. ಅದರ ಜೊತೆಗೆ ನಾವು ಪಾಕಿಸ್ತಾನದ ಜೊತೆ ಮಾತುಕತೆ ನಡೆಸಲ್ಲ, ಎಲ್ಲಿಯವರೆಗೆ? ಭಯೋತ್ಪಾದಕ ಚಟುವಟಿಕೆ ನಡೆಸುವವರೆಗೆ. ಪಾಕಿಸ್ತಾನ ಪಾಕಿಸ್ತಾನದ ಪ್ರಚೋದಿತ ಉಗ್ರಗಾಮಿಗಳು ಭಾರತ ಪ್ರವೇಶಿಸಿ ಇಲ್ಲಿ ಹಿಂಸಾಚಾರ ನಡೆಸುವುದನ್ನು ನಿಲ್ಲಿಸುವವರೆಗೆ ನಾವು ಆ ದೇಶದ ಜೊತೆ ಸಂಬಂಧ ಇಟ್ಕೊಳ್ಳಲ್ಲ. ತಪ್ಪಲ್ಲ, ನಾನು ತಪ್ಪು ಅಂತ ಹೇಳ್ತಿಲ್ಲ, ಅದೊಂದು ನೀತಿ. ಹಾಗಿದ್ರೆ ನೀವು ಈ ನೀತಿ ಹೀಗಿರುವಾಗ ಕ್ರಿಕೆಟ್ ವಿಚಾರದಲ್ಲಿ ಅದಕ್ಕೆ ಯಾಕೆ ಎಕ್ಸಂಪ್ಷನ್ ಕೊಡ್ತಾ ಇದ್ದೀರಿ? ಒಂದು ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಕ್ರೀಡೆ ಅನ್ನೋದು ಕ್ರೀಡೆ, ಆಟ ಆಡಬೇಕು ಅನ್ ಅಂತ ನಾನು ಹೇಳ್ಬೋದು. ಆದರೆ ಇಲ್ಲಿ ಪರಿಸ್ಥಿತಿ ತುಂಬ ಡಿಫ್ರೆಂಟ್ ಆಗಿದೆ. ಇಲ್ಲಿ ನನಗೆ ಈ ಅಪ್ಪ ಮಕ್ಕಳ ಡಬಲ್ ಗೇಮ್ ಕಾಣ್ತಾ ಇದೆ, ಅಮಿತ್ ಶಾ ಅಂಡ್ ಜೈ ಶಾ. ಅಮಿತ್ ಶಾ ಭಾರತದ ಜನರ ಮನಸ್ಸಿನಲ್ಲಿ ಮುಸ್ಲಿಂ ವಿರೋಧದ ವಿಷ ಬಿತ್ತುವ ಕೆಲಸವನ್ನು ಮಾಡ್ತಾರೆ. ಹಾಗೇನೆ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿಯ ಜೈ ಶಾ ಮಗ ಅವರು ಇಂಥ ಸ್ಥಿತಿಯಲ್ಲೂ ಜನ ವಿರೋಧದ ನಡುವೆಯೂ ಕ್ರಿಕೆಟ್ ಆಡಕ್ಕೆ ಹೋಗ್ತಾರೆ. ಇದರ ಅರ್ಥ ಏನು? ಅಮಿತ್ ಶಾ ಅವರಿಗೆ ಅವರ ರಾಜಕಾರಣ ಮುಖ್ಯ ಬಹಳ. ಯು ಸಿ that ಅಲ್ಲ, ಬಹುಸಂಖ್ಯಾತರನ್ನ ಓಲೈಸುವುದಕ್ಕಾಗಿ, ಬಹುಸಂಖ್ಯಾತರ ಮತವನ್ನ ಪಡೆಯುವುದಕ್ಕಾಗಿ ಒಂದು ಭಯವನ್ನ ಸೃಷ್ಟಿಸೋದು, ಅದು ಅಮಿತ್ ಶಾ ರಾಜಕಾರಣ. ಮಗನಿಗೆ ಹಾಗಲ್ಲ, ಮಗನಿಗೆ ಹಣ ಮುಖ್ಯ. ಈ ಏಷ್ಯಾ ಕಪ್ ಕ್ರಿಕೆಟ್ ಅನ್ನ ಭಾರತ ಯು ಸಿ that ಬಹಿಷ್ಕರಿಸಿದ್ರೆ ಇಡೀ ಟ್ರೀ ಟ್ರಾಫಿ ಟೂರ್ನಿ ಹೊಡ್ಸ್ಕೊಂಡೇ ಹೋಗುತ್ತೆ. ಸಿ ಎಲ್ಲ ಅಡ್ವರ್ಟೈಸರ್ಸು ವಾಪಸ್ ಹೋಗ್ತಾರೆ, ದುಡ್ಡಿರಲ್ಲ. ಅಂದ್ರೆ ಮಗ ದುಡ್ಡಿಗಾಗಿ ದೇಶ ಪ್ರೇಮವನ್ನ ಮಾರಾಟ ಮಾಡ್ತಾರೆ, ಅಪ್ಪ ಅಧಿಕಾರಕ್ಕಾಗಿ ಸೌಹಾರ್ದತೆಯನ್ನ, ಕೋಮು ಕೋಮುಗಳ ನಡುವಿನ ಏನು ಸಂಬಂಧ ಇದೆ ಅದನ್ನ ಒಡೆಯುವ ಕೆಲಸವನ್ನು ಮಾಡ್ತಾರೆ. ಸೂಕ್ಷ್ಮವಾಗಿ ಗಮನಿಸ್ತಾ ಹೋಗಿ ಈ ಅಪ್ಪ ನಡುವಿನ ನಗ ಮಗನ ಈ ಒಂದು ಇದೊಂದು ನಾಟಕನೋ ಇದು ನಿಜನೋ? ಸೊ ಬಹಳ ಜನ ಹೇಳ್ದಾಗೇನೆ ಒಂದಿಷ್ಟು ಕಾಲ ಕ್ರಿಕೆಟ್ ಆಡ್ದಿದ್ರೆ ಏನಾಗ್ತದೆ? ನಾನು ಕ್ರಿಕೆಟ್ ಪ್ರೇಮಿ, ನಾನು ಯಾವತ್ತೂ ಕ್ರಿಕೆಟ್ ವಿರೋಧಿ ಅಲ್ಲ. ನಾನು ನನ್ನ ಕಾಲೇಜು ದಿನಗಳಲ್ಲಿ ಕ್ರಿಕೆಟ್ ಆಡದವು, ಕಾಲೇಜ್ ಟೀಮಿಗೆ ಆಡದವು.
ನಾನು ಎಡಗೈ ಸ್ಪಿನ್ ಬಾಲರ್, ಬ್ಯಾಟಿಂಗು ಸ್ವಲ್ಪ ಮಟ್ಟಿಗೆ ಮಾಡ್ತಿದ್ದೆ. ನನಗೆ ಕ್ರಿಕೆಟ್ ಕ್ರಿಕೆಟ್ ಅಂದರೆ ನಾನು ಅತಿಯಾಗಿ ಪ್ರೀತಿಸೋದು ಮತ್ತು ನನ್ನ ನಂಬಿಕೆ ಕೂಡ ಹಾಗೇನೆ. ಕ್ರೀಡೆ ಅನ್ನೋದು ಇದನ್ನೆಲ್ಲ ಮೀರಿದ್ದು. ಕ್ರೀಡೆ ಯಾವತ್ತೂ ಕೂಡ ಮನಸ್ಸುಗಳನ್ನು ಬೆಸೆಯಬೇಕು ಮತ್ತು ಕ್ರೀಡಾ ಮನೋಭಾವ ಇದೆಯಲ್ಲ, ಅದು ಬಹಳ ಮುಖ್ಯವಾದ್ದು. ಇಲ್ಲಿ ರಿವರ್ಸು, ಇಲ್ಲಿ ಒಂದು ಇಸಿ ಕ್ರೀಡಾ ಮನೋಭಾವ ಅನ್ನುವುದೇನಿದೆ ಅದೇ ಬಿಜೆಪಿಗೆ ಸಂಘ ಪರಿವಾರಕ್ಕೆ ಇಲ್ಲ. ಅವರ ರಾಜಕಾರಣದ ಮೂಲ ಇರುವುದು ದ್ವೇಷದಲ್ಲಿ, ಪ್ರೀತಿಯಲ್ಲ. ಅದಕ್ಕೆ ನಾನು ಅದಕ್ಕೆ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದ್ರಿಂದ ಕ್ರೀಡೆ ಕೂಡ ಅವ್ರನ್ನ ಬದಲಿಸಲ್ಲ, ಆದರೆ ದುಡ್ಡು ಅವ್ರನ್ನ ಬದಲಿಸುತ್ತೆ, ಹಣ ಅವ್ರನ್ನ ಬದಲಿಸುತ್ತೆ. ದುಡ್ಡು ಹಣಕ್ಕಾಗಿ ಏನು ಬೇಕಾದರೂ ಮಾಡುವ ಸ್ಥಿತಿ ಇದೆ ನೋಡಿ. ಈ ಕ್ರಿಕೆಟ್, ವಿಶ್ವ ಕ್ರಿಕೆಟ್ ಅನ್ನ ಒಂದು ರೀತಿಯಲ್ಲಿ ತಮ್ಮ ನಿಯಂತ್ರಣಕ್ಕೆ ಜೈಶಾ ಪಡೆದಿದ್ದು ಹೇಗೆ? ಅವ್ರಿಗೆ ಕ್ರಿಕೆಟ್ ಗೊತ್ತಿದೆಯೋ ಇಲ್ಲೋ ನನಗಂತೂ ಗೊತ್ತಿಲ್ಲ. ಅವ್ರಿಗೆ ಗುಜರಾತಿ ಚೂರು ಹಿಂದಿ ಬಿಟ್ಟು ಬೇರೆ ಲ್ಯಾಂಗ್ವೇಜ್ ಕೂಡ ಬರುತ್ತೆ ಅಂತ ಅನ್ಸಲ್ಲ. ಗುಜರಾತಿ ಅವ್ರಿಗೆ ಹ್ಯಾಂಗ್ ಬರುತ್ತೆ ಗೊತ್ತಿಲ್ಲ, ಯಾಕಂದ್ರೆ ನನ್ಗೆ ಗುಜರಾತಿ ಬರಲ್ವಲ್ಲ. ಆದ್ರೆ ಅವ್ರ ಇಂಗ್ಲೀಷ್ ಎಷ್ಟು ಚೆನ್ನಾಗಿದೆ ಅನ್ನೋದು ನನ್ಗೆ ಗೊತ್ತಿದೆ. ಅವ್ರು ಇಂಗ್ಲೀಷ್ ಮಾತನಾಡುವಾಗ ತಡ್ಕಾಡೋದು, ಈ ಮುದ್ದು ಮಣಿ ಅಂತಾರೆ, ನಿಮ್ಗೆ ಗೊತ್ತಲ್ಲ ಬಗ್ಗೆ. ಈ ಬಹುತೇಕ ಜನ ಶ್ರೀಮಂತರ ಮಕ್ಕಳಿದಾರಲ್ಲ, ಅವರು ಯಾವುದಕ್ಕೂ ಪ್ರಯೋಜನ ಇದ್ದಾಗಿರ್ತಾರೆ. ಈ ಮಂತ್ರಿಗಳ ಮಕ್ಕಳು ಅಷ್ಟು ಬಹಳಷ್ಟು ಜನ ಯಾವುದಕ್ಕೂ ಪ್ರಯೋಜನ ಇರಲ್ಲ ಅವರು. ಅವ್ರು ಅಟ್ಲೀಸ್ಟ್ ಅವರಂದ್ರೆ ಅವ್ರು ಬೆಳೀತಾ ಇದ್ದಾಗ ಯೌವನಕ್ಕೆ ಬರೋ ಹೊತ್ತಿಗೆ ಅಪ್ಪನ ಹತ್ರ ಅಧಿಕಾರ ಇರುತ್ತೆ ನೋಡಿ, ಆವಾಗ ಅವರು ಅದು ಇದು ಚಟುವಟಿಕೆಗಳನ್ನ ನಡೆಸ್ತಾ ಹೋಗ್ತಾರೆ. ಸೊ ಆ ಕಾರಣಕ್ಕಾಗಿ ಈ ಮುದ್ದುಮಣಿಯವರು ಸನ್ಮಾನ್ಯ ಜೈಶಾ ಅವ್ರಿಗೆ ಯಾವಾಗಲೂ ಬುದ್ಧಿ ಇದೆ ಇಲ್ಲ ಅನ್ನೋದು ಗೊತ್ತಿಲ್ಲ. ಆದರೆ ಅವರಿಗೆ ಅವು ಯು ಸಿ that ಅವರ ಅಪ್ಪ ಅಪ್ಪನಂತೆ ಅವರಿಗೆ ಈ ರಾಜಕಾರಣ ಅನ್ನೋದು ಗೊತ್ತಿದೆ ಅಂತ. ಈ ರಾಜಕಾರಣದ ಮೂಲ ದುಡ್ಡು ಕೂಡ ಆಗಿದೆ. ನಾನು ಈ ಜೈಶಾ ರಾಜಕಾರಣದ ಬಗ್ಗೆ ಒಂದು ನಿಮಿಷ ಇದನ್ನ ಹೇಳ್ಬೇಕು ಅನ್ಸುತ್ತೆ. ನಾನು ಯು ಸಿ ಎಲ್ಲೋ ಓದ್ತಾ ಇದ್ದೆ, ಅದು ಏನು ಅಂತಂದ್ರೆ ಅಮಿತ್ ಶಾ ಅವರು ಗುಜರಾತ್ನಲ್ಲಿ ಕಾಲೇಜಿಗೆ ಹೋಗ್ತಾ ಇದ್ದಂಥ ಸಂದರ್ಭ. ಆವಾಗ ಕಾಲೇಜ್ ಯೂನಿಯನ್ಗೆ ಇಲೆಕ್ಷನ್ ಬರುತ್ತೆ. Amit Shah A B V ಪಿಯಿಂದ election ನಿಂತ್ಕೋತಾರೆ. ಆದರೆ ಅವರ ಎದುರು ಬಹಳ ಪವರ್ಫುಲ್ ಆಗಿ ಒಬ್ಬ ವಿದ್ಯಾರ್ಥಿನಿ ಎಲೆಕ್ಷನ್ ನಿಂತ್ಕೊಬಿಡ್ತಾರೆ ಕಾಂಗ್ರೆಸ್ನಿಂದ. ಯಾರು ಹೇಳಿ? ಒಬ್ಬ ವಿದ್ಯಾರ್ಥಿನಿ. ಅವರನ್ನ ಅವರು ಗೆಲ್ಲೋ ಗ್ಯಾರಂಟಿ ಅನ್ನುವ ವಾತಾವರಣ ಕಾಲೇಜಿನಲ್ಲಿ ಇರುತ್ತೆ. ಅವಾಗ ಅಮಿತ್ ಶಾ ಏನ್ ಮಾಡ್ತಾರೆ ಅಂದ್ರೆ, ಯು ಸಿ ನಾಳೆ ಇಲೆಕ್ಷನ್ ಇರುತ್ತೆ, ಇವತ್ತು ಸಂಜೆ ಯಾ ಅದರ ಆ ಕಾಲೇಜಿನಲ್ಲಿ ಮಹಿಳೆಯರ ಸಂಖ್ಯೆ ಕೂಡ, ವಿದ್ಯಾರ್ಥಿನಿಯರ ಸಂಖ್ಯೆ ಕೂಡ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಇರುತ್ತೆ. ಅವ್ರು ಎಲ್ಲ ಆ ವಿದ್ಯಾರ್ಥಿನಿಗೆ ಅವ್ರ ಹೆಸರು ಮರ್ತಿದ್ದೀವಿ, ವೋಟ್ ಹಾಕೋತಾರೆ ಅನ್ನೋದು ಕ್ಲಿಯರ್ ಆಗಿರುತ್ತೆ. ಅಮಿತ್ ಶಾ ಗೆಲ್ಲೇಬೇಕು. ಅವಾಗ ಅವ್ರು ಯಾವ ದಾರಿ ಹಿಡಿತಾರೆ ಗೊತ್ತಾ? ಅವರು ಈ ಒಂದು ವಿದ್ಯಾರ್ಥಿನಿಯರ ತ ಪಾಲಕರಿಗೆ ಹಿಂದಿನ ದಿನ ಸಂಜೆ ಕಾಲ್ ಮಾಡ್ತಾರೆ, ನೋಡಿ ನಾಳೆ ಎಲೆಕ್ಷನ್ ಇದೆ, ನಿಮ್ಮ ಮಗಳನ್ನು ಕಳಿಸ್ಬೇಡಿ ಕಾಲೇಜಿಗೆ, ಗಲಾಟೆ ಆಗೋ ಚಾನ್ಸಸ್ ಇದೆ, ನಿಮ್ಮ ಮಗಳ ರಕ್ಷಣೆ ನಿಮಗೆ ಮುಖ್ಯನ ಆಲೋಚನೆ ಮಾಡಿ ಅಂತ ಎಲ್ಲ ಮಹಿಳೆಯರಿಗೆ ಹೇಳ್ಬಿಡ್ತಾರೆ. ಮಹಿಳೆಯರ ವಿದ್ಯಾರ್ಥಿನಿಯರ ಆ ಪಾಲಕರಿಗೆ, ತಂದೆ ತಾಯಿಗೆ. ತಂದೆ ತಾಯಿ ಏನ್ ಮಾಡ್ತಾರೆ ಹೇಳಿ? ಅಯ್ಯೋ ನನ್ನ ಮಗಳು ಸೇಫ್ ಆಗಿದ್ದರೆ ಸಾಕು, ಈ ಕಾಲೇಜ್ ಎಲೆಕ್ಷನ್ ಎಲ್ಲ ನಮ್ಗೆ ಯಾಕೆ ಬೇಕು ಅಂತ. ಮರುದಿನ ವಿದ್ಯಾರ್ಥಿನಿಯರು ಸಿ ಕಾಲೇಜಿಗೆ ಬರಲ್ಲ ಎಲೆಕ್ಷನ್ ವೋಟ್ ಹಾಕೋದಕ್ಕೆ. ಸೊ ಆ ಮಹಿಳಾ ಅಭ್ಯರ್ಥಿ ಯಾರು ಎನ್ ಎಸ್ ಯು ಐ ನಿಂತಿರ್ತಾಳೆ ವಿದ್ಯಾರ್ಥಿ ಕಾಂಗ್ರೆಸ್ ಇಂದ, ಆಕೆ ಬಿದ್ದೋಗ್ತಾಳೆ, ಅಮಿತ್ ಶಾ ಗೆಲ್ತಾಳೆ. ನಾನು ಈ ಮಾತನ್ನ ಹೇಳ್ತಾ ಇರೋದು ಯಾಕೆಂದ್ರೆ, ಇದನ್ನ ನಮ್ಮ ಮಾಧ್ಯಮಗಳು ಚಾಣಕ್ಯ ತಂತ್ರ, ಚಾಣಕ್ಯ ಅಂತ ಕರೀತಾರೆ. ಇದು ಚಾಣಕ್ಯ ತಂತ್ರ ಅಲ್ಲ, ಇದು ಚುನಾವಣಾ ಮೋಸ. ಅಂದ್ರೆ ಮತದಾರರು ಮತಗಟ್ಟೆಗೆ ಬರದಂತೆ ತಡೆಯುವುದಿದೆಯಲ್ಲ, ಅದನ್ನ ಅಮಿತ್ ಶಾ ತಮ್ಮ ವಿದ್ಯಾರ್ಥಿ ಜೀವನದಲ್ಲೇ ಪ್ರಾರಂಭ ಮಾಡ್ಬಿಟ್ಟಿದ್ರು. ಈ ರೀತಿಯ ಸುಳ್ಳು ಸುದ್ದಿಗಳನ್ನು ಹರಡುವ ಮೂಲಕ ಚುನಾವಣಾ ಫಲಿತಾಂಶವನ್ನ ತಮ್ಮ ಪರವಾಗಿ ಮಾಡ್ಕೊಳ್ಳೋದು. He did it. ಅದಾದ್ಮೇಲೆ ಸನ್ಮಾನ್ಯ ಅಮಿತ್ ಶಾ ಅವರು ಸೊ ಮಗನನ್ನ ಏನ್ ಮಾಡ್ಬೇಕು, ಮುದ್ದು ಮಣಿ, ಬುದ್ಧಿ ಸ್ವಲ್ಪ ಕಡಿಮೆ ಅಲ್ವಾ, ಈ ಸೊ ಸುಮ್ಮನೆ ನೋಡಕ್ ಒಂದು ಮುದ್ದು ಮುದ್ದು ಮುದ್ದಾಗಿ ಈ ಕಡೆ ಯಾವಾಗ ನಗದ ಹೋಗ್ತಾ ಇರೋದು. ಆ ವ್ಯಕ್ತಿಯನ್ನೆಲ್ಲ ರಿಹ್ಯಾಬಿಲಿಟೇಟ್ ಮಾಡ್ಬೇಕಲ್ಲ, ಎಲ್ಲಿ ಮಾಡೋಣ ಅಂತೇಳಿ ಆ ತಕ್ಷಣ ಅವ್ರು ಯೋಚನೆ ಮಾಡಿದ್ದು ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ. ಈ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಅಂದ್ರೆ ಅದು ಅದು ಅಂತಿಂಥದ್ದಲ್ಲ, ಅದು ಅದೇ ಒಂದು ಗೌರ್ಮೆಂಟ್. ಅದು ಅದಕ್ಕೆ ಬರುವ ದುಡ್ಡು ಇನ್ನೊಂದು ಏನಂದ್ರೆ ಅಲ್ಲಿ ಮೇಯೋದಕ್ಕೆ ಬಹಳ ಅನುಕೂಲ ಇದೆ, ಆರಾಮ್ ತಿಂದು ಉಂಟ್ಕೊಂಡಿರ್ಬೋದು. ಸೊ ತಗೊಂಡು ಹೋಗ್ಬಿಟ್ಟು ಅವ್ರನ್ನ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿಗೆ ಹಾಕಿದ್ರು. ಅವರು ಅಲ್ಲಿ ಕಾರ್ಯದರ್ಶಿಯಾಗಿ ಅಲ್ಲಿ ಇಲ್ಲಿ ತಿಂದ್ಕೊಂಡು ಉಂಟ್ಕೊಂಡು ಇದ್ದವರು. ನಂತರ ಅವರು ಈ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿಗೆ ಅಧ್ಯಕ್ಷರೇ ಆಯ್ಕೆಯಾದರು. ಈಗ ಅವರು ಅದರ ಅಧ್ಯಕ್ಷರು. ಸೊ ಅವರ ಅಧ್ಯಕ್ಷರಾಗಿಯೂ ಕೂಡ ಅವರ ಇಡೀ ಡಿಸಿಷನ್ಗಳು, ತೀರ್ಮಾನಗಳು ಇದೆಯಲ್ಲ, ಅದು ಯಾವ ಮಟ್ಟದಲ್ಲಿ ಇರ್ಬೇಕೋ ಆ ಮಟ್ಟದಲ್ಲೇ ಇಲ್ಲ. ಅವರು ಅವರೊಂಥರ ಯು ಸಿ that ಈ ಈ ಏಷ್ಯಾ ಕಪ್ ಟೂರ್ನಿಯ ವಿಚಾರದಲ್ಲಿ ದೇಶದಲ್ಲಿ ಜನ ಏನು ಅಭಿಪ್ರಾಯ ಇದೆ ಅನ್ನೋ ಜನ ಮನ್ನಣೆ ಯಾರು ಕೊಡ್ಬೇಕಲ್ವಾ? ಎಸ್ ಅಪ್ಪ, ಭಾರತೀಯರು ಹೇಳ್ತಾರೆ ಕ್ರಿಕೆಟ್ ಪಾಕಿಸ್ತಾನ ಜೊತೆ ಆಡ್ಕೊಡುದು ಅಂತ ಅಲ್ವಾ? ಸೊ ಆಡದೇ ಇದ್ರೆ ಏನಾಗ್ತಿತ್ತು? ದುಡ್ಡು. ಅಂದ್ರೆ ಇವರಿಗೆ ದೇಶ ಪ್ರೇಮ ಅನ್ನೋದಿದೆಯಲ್ಲ, ಅದು ಸೆಕೆಂಡ್ರಿ. ದೇಶ ಪ್ರೇಮವನ್ನ ಮಾರಾಟ ಮಾಡ್ಬಿಟ್ರು, ದುಡ್ಡು ಇವರಿಗೆ ಬಹಳ ಮುಖ್ಯ. ಹಣವನ್ನ ಯಾವ ಕಾರಣಕ್ಕೂ ಬಿಡಲ್ಲ ಅವರು. ದೇಶ ಪ್ರೇಮವನ್ನು ಬೇಕಾದ್ರೆ ಬಿಡ್ತಾರೆ. It has been proved by Jai Shah.
ಜೈ ಶಾ ಇದನ್ನು ಸಾಬೀತುಪಡಿಸಿದ್ದಾರೆ. ಆದ್ದರಿಂದ ದೇಶದ ಒಳಗಡೆ ತೀವ್ರ ರೂಪದ ಇವತ್ತು ಪ್ರತಿಭಟನೆಗಳು ಕೇಳಿ ಬರ್ತಾ ಇದೆ. ನೀವು ಯಾವುದೋ ವಾಹಿನಿಯಲ್ಲಿ ನೋಡಿ, ಇನ್ನೊಂದು ನೋಡಿ, ಮತ್ತೊಂದು ನೋಡಿ, ನಾವು ಕ್ರಿಕೆಟ್ ನೋಡಲ್ಲ ಅನ್ನೋ ಸಿಚುವೇಶನ್ ಬಂದಿದ್ದಾರೆ. ಅದ್ರ ಜೊತೆ ನನಗೆ ಇದೇ ಅಲ್ದೋ ಅಲ್ಲ, ಆ ಇಪ್ಪತ್ತಾರು ಜನ ಪೆಹಲ್ಗಾಮ್ನಲ್ಲಿ ಹಸು ನೀಗ್ತಾರಲ್ಲ, ಅವರ ಕುಟುಂಬದ ಕಣ್ಣೀರು, ಅವರು ಇವತ್ತು ಕೂಡ ಮಾತನಾಡೋದು ಕೇಳಿ ನನಗೆ ಹೃದಯ ಕಿತ್ತು ಬಂತು. ತಮ್ಮವ್ರನ್ನ ಕಳ್ಕೊಂಡಿದ್ದಾರೆ, ಆ ಭಯೋತ್ಪಾದಕರು ಅಂತಹ ದಾಳಿ ಮಾಡಿದ್ದಾರೆ, ಕೇಳ್ಬಿಟ್ಟು ಕೊಂದಿದ್ದಾರೆ. ಸೊ ಇಂಥ ಅವರು ಪಾಕ್ ಪ್ರಚೋದಿತ ಭಯೋತ್ಪಾದಕರು ಅನ್ನೋದಕ್ಕೆ ಯಾವುದೇ ಅನುಮಾನ ಬೇಕಾಗಿಲ್ಲ. ಪಾಕಿಸ್ತಾನ ಕಳಿಸಿದ್ದು. ಹಾಗಿದ್ರೆ ನೀವು ಭಯೋತ್ಪಾದಕ ಚಟುವಟಿಕೆ ನಿಲ್ಲುವವರೆಗೆ ಪಾಕಿಸ್ತಾನ ಜೊತೆ ಮಾತನಾಡೋದಕ್ಕೂ ಸಿದ್ಧ ಇಲ್ಲದ ನೀವು ಪಾಕಿಸ್ತಾನ ಜೊತೆ ಕ್ರಿಕೆಟ್ ಹೇಗೆ ಆಡ್ತೀರಿ? Don't you think it's a double standard? ಇದು ಡಬಲ್ ಸ್ಟ್ಯಾಂಡರ್ಡ್ ಅಲ್ವಾ ಇವ್ರದ್ದು? ಅಂದ್ರೆ ದೇಶ ಪ್ರೇಮ ಅನ್ನೋದು ಕೂಡ ಇವರಿಗೊಂದು ವ್ಯಾಪಾರನ. ವ್ಯಾಪಾರಕ್ಕಾಗಿ ದೇಶ ಪ್ರೇಮ ಇದೆಯೋ ಅಥವಾ ನಿಜವಾಗಿ ಇವ್ರು ದೇಶಭಕ್ತರು ಅನ್ನೋ ಪ್ರಶ್ನೆ ಕೇಳಬೇಕಲ್ವ ನಾವು? ಅಟ್ಲೀಸ್ಟ್ ಕೇಂದ್ರ ಸರ್ಕಾರ ಇಷ್ಟೆಲ್ಲ ಮಾತನಾಡೋರು ಇಲ್ಲಪ್ಪ ನಾವು ಪಾಕಿಸ್ತಾನ ಜೊತೆ ಕ್ರಿಕೆಟ್ ಆಡೋದು ಬೇಡ ಅಂತ ಪರ್ಮಿಷನ್ ಕೊಡದಿದ್ರೆ ಹಾಳ ಹೋಗ್ಲಿ. ಒಂದ್ ವರ್ಷ ಏಷ್ಯಾ ಕಪ್ ಬರ್ದಿದ್ರೆ ಏನೂ ಆಗ್ತಾ ಇಲ್ಲ, ಮನೇಲಿ ಚಾ ಕಪ್ ಹಿಡ್ಕೊಂಡು ಕೂತ್ಕೋಬಹುದು. ಏಷ್ಯಾ ಕಪ್ ಇಲ್ಲ ಅಂದ್ರೆ ಚಹಾ ಕಪ್ ಕುಡ್ಕೊಂಡು ಅಲ್ವಾ, ಅಥವಾ ಇನ್ಯಾವುದೋ ಗ್ಲಾಸ್ ಹಿಡ್ಕೊಂಡು ಕೂತ್ಕೋಬೋದಾಗಿತ್ತು. ಯಾಕೆ ಏಷ್ಯಾ ಕಪ್ಪೇ ಬೇಕು? ಯಾಕೆ double game? Okay fine, cricket ಅನ್ನೋದು ಕ್ರೀಡೆ ಇನ್ನೊಂದು ಅಂತಾದರೆ ಅಂಥ ಸಿಚುವೇಶನ್ನಲ್ಲಿ ಉಳಿದ ವಿಚಾರಗಳ ಬಗ್ಗೆ ನೀವು ಮಾತುಕತೆ ಯಾರ ಹತ್ರ ನಡೆಸ್ತೀರಿ? ಹೇಗೆ ಮಾತುಕತೆ ನಿಲ್ಲೋದು ಹೇಗೆ? ಸೊ ಇವತ್ತಿನ ಅಂತಾರಾಷ್ಟ್ರೀಯ ರಾಜಕಾರಣದಲ್ಲಿ ಭಯ ಹೆದರಿಸುವ ಮೂಲಕ ಯಾವ್ದಾದ್ರು ದೇಶವನ್ನು ಬಗ್ಸಕ್ಕಾಗತ್ತಾ? ಟ್ರಂಪ್ ಅಂತ ಟ್ರಂಪ್ಗೆ ಆಗಿಲ್ಲ, ದೊಡ್ಡಣ್ಣ ಹೆದರ್ಸಕ್ ಹೋಗ್ಕೊಂಡು ಈಗೆಲ್ಲ ಎಲ್ಲ ಪಂಚಾಯತ್ರಿ ಮುಚ್ಕೊಂಡು ಕೂತಿದ್ದಾರೆ ಅಲ್ವಾ? ಸೊ ಈ ಡಬಲ್ ಗೇಮ್ ಏನಿದೆ, ತಂದೆ ಮಕ್ಕಳ ಡಬಲ್ ಗೇಮ್ ಇದು, ಇದನ್ನು ಯಾರೂ ಪ್ರಶ್ನಿಸಲ್ಲ. ಆದ್ರಿಂದ what I believe, Asia Cup ಆಡಬಾರ್ದಾಗಿತ್ತು, ಬಿಟ್ಬಿಡ್ಬೇಕಾಗಿತ್ತು. ಯಾಕೆಂದರೆ ಮನಸ್ಸು ಮತ್ತು ಹೃದಯಗಳ ಮೇಲಾದ ಗಾಯ ಇದೆಯಲ್ಲ, ಆ ಗಾಯ ಮಾಯುವುದಕ್ಕೆ ಸಮಯ ಬೇಕು. ಕೆಲವೊಮ್ಮೆ ಕೆಲವು ಗಾಯಗಳು ಮಾಯದೇ ಇಲ್ಲ, ಆ ಗಾಯಗಳು ಗಾಯಗಳಾಗಿ ಇರ್ತವೆ. ಅದನ್ನಾದರೆ ಆ ಗಾಯವನ್ನು ಮಾಯಿಸುವುದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ, ಅದಕ್ಕೆ ಮುಲಾಮ್ ಹಚ್ಚುವುದಕ್ಕೆ ಪ್ರಯತ್ನ ಮಾಡ್ತೀವಿ. ಆ ಗಾಯ ನಮಗೆ ಹಾಂಟ್ ಮಾಡದಿರಲಿ ಅಂದ್ಕೋತೀವಿ, ಆ ಗಾಯದೊಂದಿಗೇನೆ ಬದುಕ್ತೀವಿ. ಆದರೆ ತಕ್ಷಣದ ಪ್ರಶ್ನೆ ಅಂತಂದರೆ, ಈಗ ಕ್ರಿಕೆಟ್ ಬೇಕಾಗಿತ್ತಾ? ಕ್ರಿಕೆಟ್ ಬೇಕು ಅಂದರೆ ನೀವು ದೇಶ ಪ್ರೇಮಿಗಳ ಅಲ್ವಾ? ಬೇರೆಯವರಿಗೆ ದೇಶ ದ್ರೋಹಿಗಳು ಅಂತ ಕರೆಯುವವರು ನೀವು ಸಮಯಕ್ಕೆ ತಕ್ಕ ಅಂದರೆ ನಿಮ್ಮ ಸ್ಟ್ಯಾಂಡರ್ಡನ್ನು ಯಾಕೆ ಬದಲಿಸ್ತೀರಿ? Why this double standard? ನಮಸ್ಕಾರ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀರಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ ಬೆಳೆಸಿ. ಎಲ್ಲರಿಗೂ ಇವತ್ತಿನ ಭಾನುವಾರ ಒಳ್ಳೆಯದಾಗಲಿ. Please enjoy. ನಮಸ್ಕಾರ.